Welcome to Preity Silks. ಇವತ್ತಿನ ಈ ವಿಡಿಯೋದಲ್ಲಿ ಬರೀ ರೆಡ್ ಕಲರ್ ಸ್ಯಾರೀಸ್ನ ನಿಮಗೆ ಡಿಸ್ಪ್ಲೇ ಮಾಡ್ತಾ ಇದ್ದೀವಿ. ನೀವು ನೋಡ್ತಿರ್ಬೋದು, ಎಲ್ಲ checks patterns and different different ಕಾಂಬಿನೇಷನಲ್ಲಿದೆ. ನಾವು ಒಂದೊಂದೇ ಸ್ಯಾರಿನ ಓಪನ್ ಮಾಡಿ ತೋರಿಸ್ತೀನಿ. ಸೊ ನಿಮಗೆ ಈಸಿಯಾಗಿ ಸ್ಯಾರಿ ಪ್ಯಾಟರ್ನ್ಸ್ ಆ್ಯಂಡ್ ಯಾವ ಥರ ಡಿಸೈನ್ಸ್ ಇದೆ, ಕಲರ್ ಕಾಂಬಿನೇಷನ್ ಯಾವ ಥರ ಕಾಣುತ್ತೆ ಅನ್ನೋದು ಗೊತ್ತಾಗುತ್ತೆ. ಇದೆಲ್ಲ ವ್ಯಾಲೆಂಟೈನ್ಸ್ ಡೇ ಸ್ಪೆಷಲ್ ಆಗಿರುತ್ತೆ. ಇದು ಫಸ್ಟ್ ಕಲರ್ ಆಗಿರುತ್ತೆ, ರೆಡ್ ವಿತ್ ಗ್ರೀನ್. ನೋಡ್ತಿರ್ಬೋದು, ಬೆಂಟೆಕ್ಸ್ ಬಾರ್ಡರ್. ಮೇಲ್ಗಡೆ ಬಾರ್ಡರ್ ಬಂದು ನಿಮಗೆ ಚಿಕ್ಕ ಬಾರ್ಡರ್ ಬರುತ್ತೆ. ಆಲ್ ಓವರ್ the sari ನಿಮಗೆ ಬುಟ್ಟ, and this is the rich pallu and Bentex blouse. ಇದು ಫಸ್ಟ್ ಸ್ಯಾರಿ ಆಗಿರುತ್ತೆ. ನೆಕ್ಸ್ಟ್ ಕಲರ್ ಬಂದು ನಿಮಗೆ ರೆಡ್ ವಿತ್ ಬ್ಲ್ಯಾಕ್. ಇದು ಕೂಡ ಚೆಕ್ಸ್ ಪ್ಯಾಟರ್ನಲ್ಲಿ, ಬೆಂಟೆಕ್ಸ್ ಪ್ಯಾಟರ್ನಲ್ಲಿದೆ. All over the sari checks ಪ್ಯಾಟರ್ನಲ್ಲಿದೆ, and this is the border, both side same border, and this is the pallu, rich pallu and blouse. ಇದಾಗಿರುತ್ತೆ second colour. Next colour combination ಕೂಡ ನಿಮಗೆ ರೆಡ್ ವಿತ್ ಬ್ಲ್ಯಾಕ್ ಆಗಿರುತ್ತೆ. ಇದು ಬಂದು ಲೈನ್ಸ್ ಇದೆ ಆ್ಯಂಡ್ ಬುಟ್ಟ. ಆಲ್ ಓವರ್ the sari ನಿಮಗೆ ಇದೇ ರೀತಿ ಬರುತ್ತೆ, ಲೈನ್ಸ್ ವಿತ್ ಬುಟ್ಟದಲ್ಲಿ Bentex border, both side equal border, and this is the ಚಿಕ್ ಪಲ್ಲು ಆ್ಯಂಡ್ ಕಾಂಟ್ರಾಸ್ಟ್ ಬ್ಲೌಸ್. ಇದಾಗಿರುತ್ತೆ ಥರ್ಡ್ ಒನ್. ನೆಕ್ಸ್ಟ್ ಬಂದು ರೆಡ್ ವಿತ್ ಗ್ರೀನ್. ಇದೊಂದು ಸ್ವಲ್ಪ ಲಾಂಗ್ ಬಾರ್ಡರ್ ಇದೆ, ನೋಡ್ತಿರ್ಬೋದು. ಬೆಂಟೆಕ್ಸ್ ಬಾರ್ಡರ್, ಈಚ್ ಸೈಡ್ ನಿಮಗೆ ಸೇಮ್ ಬಾರ್ಡರಲ್ಲಿದೆ. ಆಲ್ ಓವರ್ the sari ನಿಮಗೆ ಇದೇ ಥರ ಇರುತ್ತೆ, ಬುಟ್ಟದ ಬರುತ್ತೆ. ಪಲ್ಲು ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಗ್ರೀನ್ ಕಲರಲ್ಲಿ ರಿಚ್ ಆಗಿದೆ. ಆ್ಯಂಡ್ ಬ್ಲೌಸ್ ಬಂದು ನಿಮಗೆ ಈ ಥರ ಬರುತ್ತೆ ಕಾಂಟ್ರಾಸ್ಟಲ್ಲಿ. ಇದಾಗಿದೆ fifth colour, red with green. ಇದು ಬಂದು ನಿಮಗೆ ಬಾರ್ಡರ್ ಕಂಚಿ ಸ್ಟೈಲಲ್ಲಿದೆ, ಗಟ್ಟಿ ಬಾರ್ಡ್ರ್ ಥರ ಬರುತ್ತೆ. ಆಲ್ ಓವರ್ the sari ನಿಮಗೆ ಡೈಮಂಡ್ ಶೇಪಲ್ಲಿ ಬುಟ್ಟ ಇದೆ. ಎರಡು ಸೈಡು ಈಕ್ವಲ್ ಬಾರ್ಡರ್. ಪಲ್ಲು ಕೂಡ ರಿಚ್ ಆಗಿದೆ and contrast blouse. Next colour ಆಗಿದೆ ರೆಡ್ ವಿತ್ ಗ್ರೀನ್, ಬೆಂಟೆಕ್ಸ್ ಬಾರ್ಡ್ರಲ್ಲಿದೆ ಆ್ಯಂಡ್ ಲೈನ್ಸ್ ಪ್ಯಾಟ್ರನ್. ಇದಂತೂ ತುಂಬ ಡಿಮ್ಯಾಂಡ್ ಆಗಿರೋ ಡಿಸೈನ್ ಆಗಿರುತ್ತೆ. ನಿಮಗೆ ಇದರಲ್ಲಿ ಯಾವ್ದಾರ ಕಲರ್ಸ್ ಏನಾರ ಬೇಕು ಅಂದರೆ ಈ ಪ್ಯಾಟ್ರನಲ್ಲಿ ನಮ್ಮ ವಾಟ್ಸಪ್ ನಂಬರ್ಗೆ ನೀವು ಮೆಸೇಜ್ ಮಾಡಿಬಿಟ್ಟು ಇದು ಇದರಲ್ಲಿ ಕಲರ್ಸ್ ಕಳಿಸ್ಕೊಡಿ ಅಂದರೆ ಕಳಿಸ್ಕೊಡ್ತೀವಿ. ಇದು ಬಂದು ನಿಮಗೆ ಸಿಕ್ಸ್ತ್ ಕಲರ್ ಆಗಿದೆ. One more design, checks pattern, single line ಚೆಕ್ಸಲ್ಲಿದೆ. ಇದು ಕೂಡ ರೆಡ್ ವಿತ್ ಗ್ರೀನ್ ಆಗಿರುತ್ತೆ. ನೋಡ್ಬೋದು design, all over the sari ನಿಮಗೆ ಚೆಕ್ಸಲ್ಲಿದೆ. ಇದು ಬಂದು ಪಟಾಪಲ್ಲು ಆ್ಯಂಡ್ ಬ್ಲೌಸ್.
ಇದೊಂದು ಸ್ವಲ್ಪ ನಿಮಗೆ ಬಿಗ್ ಬಾರ್ಡರಲ್ಲಿ ಸಾರಿ, ಬಿಗ್ ಚೆಕ್ಸಲ್ಲಿದೆ, ಮೀಡಿಯಮ್ ಬಿಗ್ ಚೆಕ್ಸಲ್ಲಿ. ಇದು ಕೂಡ ನಿಮಗೆ ಬಾರ್ಡರ್ ಬಂದು ಗಟ್ಟಿ ಬಾರ್ಡರ್ ಟೈಪಲ್ಲೇ ಬರುತ್ತೆ. ಫುಲ್ ಸ್ಯಾರಿ ಚೆಕ್ಸಲ್ಲಿದೆ. ಆ್ಯಂಡ್ ಇದು ಬಂದು ನಿಮಗೆ ಕಾಂಟ್ರಾಸ್ಟ್ ಪಲ್ಲು ಆ್ಯಂಡ್ ಬ್ಲೌಸ್. ನೆಕ್ಸ್ಟ್ ಬಂದು ಡಬಲ್ ಲೈನ್ ಚೆಕ್ಸ್. ಎಲ್ಲ ರೆಡ್ ಕಲರ್ಸಲ್ಲೇ ಡಿಸ್ಪ್ಲೇ ಮಾಡ್ತಾ ಇದ್ದೀವಿ. ನಿಮ್ಗೆ ಯಾವ್ದಾರ ಸ್ಯಾರಿ ಇಷ್ಟ ಆದರೆ ನಮ್ಮ ವಾಟ್ಸಪ್ ನಂಬರ್ಗೆ ನೀವು ಆರ್ಡರ್ ಪ್ಲೇಸ್ ಮಾಡ್ಬೋದು, ಆರ್ ಶಾಪ್ ವಿಸಿಟ್ ಕೂಡ ಮಾಡ್ಬೋದು. ಆಲ್ ಓವರ್ the sari ಇದೇ ಥರ ಇರುತ್ತೆ. ಇದು ಬಂದು rich pallu and contrast blouse. Next ಇದು ನೋಡಿ, ಡಿಫ್ರೆಂಟ್ ಆಗಿದೆ ಕಲರ್ ಕಾಂಬಿನೇಷನ್. ಇದು ಮಲ್ಟಿ ಚೆಕ್ಸಲ್ಲಿದೆ. ಬಿಗ್ ಚೆಕ್ಸ್ ಬಂದು ಆ್ಯಂಡ್ ಸ್ಮಾಲ್ ಚೆಕ್ಸ್ ಒಳಗಡೆ ಇದೆ. ಇದು ಕಾಂಟ್ರಾಸ್ಟ್ ಬಂದು ಬ್ಲೂ ಬರುತ್ತೆ. ವಾವ್, ಎಷ್ಟು ಸಖತ್ತಾಗಿದೆ ನೋಡಿ ಕಾಂಟ್ರಾಸ್ಟ್. ಇದು ಬಂದು ರಿಚ್ ಪಲ್ಲು ಆಗಿರುತ್ತೆ ಆ್ಯಂಡ್ ಕಾಂಟ್ರಾಸ್ಟ್ ಬ್ಲೌಸ್. ಇದು ಸೇಮ್ ಇನ್ನೊಂದು ಪೀಸ್ ಇದೆ. ಯಾರ್ಯಾರ ನೋಡ್ತಿದ್ರೆ ಇದು ಸೇಮ್ ಇನ್ನೊಂದಿದೆ. ಇದೊಂದು ಚೆಕ್ಸ್ ಇದೆ, ಡಿಫ್ರೆಂಟ್ ಆಗಿದೆ ಡಿಸೈನು. ನೋಡ್ಬೋದು ನೀವು ಯಾವ ಥರ ಇದೆ ಅಂತ. ಈ ಲೈನ್ ಡಿಸೈನ್ ಒಂಥರ ಇದೆ, ಈ ಲೈನ್ ಡಿಸೈನ್ ಒಂಥರ ಇದೆ. ಆ್ಯಂಡ್ ಬಾರ್ಡರ್ ಕೂಡ ಚೆನ್ನಾಗಿದೆ. ಇದರಲ್ಲಿ ಎರಡು ಸೈಡು ನಿಮಗೆ ಸೇಮ್ ಬಾರ್ಡರ್ ಬರುತ್ತೆ. ಆಲ್ ಓವರ್ the sari ಇದೇ ಥರ ಚೆಕ್ಸ್ ಎಲ್ಲ ಇರುತ್ತೆ. ಆ್ಯಂಡ್ ಪಲ್ಲು ನೋಡಿ ಎಷ್ಟು ಗ್ರ್ಯಾಂಡಾಗಿದೆ ಅಂತ. ಆ್ಯಂಡ್ ಇದು ಬಂದು ಬ್ಲೌಸ್. ನೆಕ್ಸ್ಟ್ ಬಂದು red with black. Red with black ಅಂತೂ ತುಂಬಾ ಇಷ್ಟಪಡೋ ಅಂಥ ಕಲರ್ ಕಾಂಬಿನೇಷನ್ ಆಗಿರುತ್ತೆ. ಯಾಕಂದರೆ ಅದು ಬ್ಲ್ಯಾಕ್ ಕಲರ್ ಇಷ್ಟ ಇರುತ್ತೆ ಆ್ಯಂಡ್ ರೆಡ್ ಕಲರ್ ಇಷ್ಟ ಇರೋದ್ರಿಂದ ಎರಡು ಒಂದರಲ್ಲೇ ಇದ್ದರೆ ಮಾತ್ರ ಇನ್ನೂ ಅಲ್ಟಿಮೇಟ್. ನೋಡ್ಬೋದು, ಇದು ಬಾರ್ಡರ್ ಆಗಿರುತ್ತೆ. ಸ್ಯಾರಿ ಫುಲ್ ಇದೇ ಥರ ನಿಮಗೆ ಡಿಸೈನಲ್ಲಿರುತ್ತೆ. ಇದು ಬಂದು ರಿಚ್ ಪಲ್ಲು ಆ್ಯಂಡ್ ಇದು ಬಂದು ಬ್ಲೌಸ್ ಬ್ಲ್ಯಾಕ್ ಕಲರ್ ಇರುತ್ತೆ. ಇನ್ನು ಒಂದು ರೆಡ್ ವಿತ್ ಬ್ಲೂ ಬಿಗ್ಗ ಚೆಕ್ಸಲ್ಲಿ. ಆಲ್ ಓವರ್ the sari ನಿಮಗೆ ಇದೇ ರೀತಿ ಬರುತ್ತೆ ಚೆಕ್ಸ್ ಪ್ಯಾಟ್ರನಲ್ಲಿ. ಇವತ್ತೇನು ಡಿಸ್ಪ್ಲೇ ಮಾಡ್ತಿದೆ ಇದೆಲ್ಲ almost checks pattern and lines ಪ್ಯಾಟರ್ನಲ್ಲೇ ಆಗಿರುತ್ತೆ. ಯಾವುದು ನಿಮಗೆ ಸೆಲ್ಫಲ್ಲಾಗಲಿ ಪ್ಲೇನಲ್ಲಾಗಲಿ ತೋರಿಸ್ತಿಲ್ಲ, ಎಲ್ಲ ಚೆಕ್ಸ್ ಪ್ಯಾಟರ್ನಲ್ಲೇ ತೋರಿಸ್ತೀವಿ. ಕೆಲವರು ನಮಗೆ ಸ್ವಲ್ಪ ಡಿಸೈನ್ಸ್ ಬೇಕು, ಚೆಕ್ಸಲ್ಲಿ ಬೇಕು ಅಂತ ಕೇಳೋರಿಗೆ ಈ ಸೀರೆ ಆಗಿರುತ್ತೆ. ಇದು ಬಂದು ಇನ್ನೂ ಒಂದು ಡಿಸೈನ್ ಆಗಿರುತ್ತೆ. ಇದು ಕೂಡ ನಮ್ಮಲ್ಲಿ ಬಂದಿದ ತಕ್ಷಣ ಸ್ಟಾಕ್ ಖಾಲಿ ಆಗ್ತಾ ಇರುತ್ತೆ, ರಿಪೀಟ್ ತರಿಸ್ತಾನೆ ಇರ್ತೀವಿ. ಇದು ನೋಡಿ ಪಲ್ಲು ಎಷ್ಟು ಚೆನ್ನಾಗಿದೆ ಅಂತ. ಆ್ಯಂಡ್ ಇದು ಬಂದು blouse. And the last colour, ಈ ವಿಡಿಯೋದ ಲಾಸ್ಟ್ ಕಲರ್ ಆಗಿರುತ್ತೆ ರೆಡ್ ವಿತ್ ಬ್ಲ್ಯಾಕ್. ಇದು ನಿಮಗೆ ಲೈನ್ಸ್ ಪ್ಯಾಟ್ರನಲ್ಲೇ ಇದೆ, ನೋಡ್ಬೋದು, 3 ಲೈನ್ಸಲ್ಲಿದೆ. ಬಾರ್ಡರು ಅಷ್ಟೇ ಚೆನ್ನಾಗಿದೆ. ಬಾರ್ಡರು ಎರಡು ಸೈಡು ಸೇಮ್ ಬಾರ್ಡರ್ ಆಗಿರುತ್ತೆ. ಇದು ಬಂದು pallu and black colour blouse. ನಿಮ್ಗೆ ಯಾವ್ದಾರ ಇದರಲ್ಲಿ ಸ್ಯಾರಿ ಇಷ್ಟ ಆಗಿದೆ ನಮ್ಮ ವಾಟ್ಸಪ್ ನಂಬರ್ಗೆ ಆರ್ಡರ್ ಪ್ಲೇಸ್ ಮಾಡ್ಬೋದು. Thank you.